Audio Jungle. Audio Jungle.
ನಂತರ ಅವರು ಕಾಂಗ್ರೆಸ್ ಭವನ್ದು ಕಂದಾಯ ಬ್ಯಾಲೆನ್ಸ್ ಇದೆ, ನೀವು ಕಟ್ಟಿಸ್ಬೇಕು. ಅವ್ರ ಫೋನ್ನಲ್ಲಿ ರೆಕಾರ್ಡಿಂಗ್ ಇದೆ, ನೀವು ಅವ್ರ ಹತ್ರ ಫೋನ್ನಲ್ಲಿ ರೆಕಾರ್ಡಿಂಗು ಆಚೆ ತರ್ರಿ, ಯಾಕಂದರೆ ನನ್ನ ಹೆಸರು ಪ್ರಸ್ತಾಪ ಆಗಿರೋದು, ನಾನು ಏನು ಮಾತಾಡಿದ್ದೀನಿ ಅದೆಲ್ಲ ಪರ್ಟಿಕ್ಯುಲರ್ ಆಗಿರ್ಬೇಕು. ಕಟ್ಸಿ ಅಂದರು. ನಾನು ಯಾರ ಹತ್ರ ಮೇಡಮ್ ಕಟ್ಟೋಕ್ಕಾಗತ್ತೆ, ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಆವತ್ತು ಒಂಬತ್ತು ಕಾಲು ಒಂಬತ್ತು ಗಂಟೆ ನಾನು ಮಾತಾಡಿದ್ದು, ಇವರು ಪ್ರೊಟೆಸ್ಟ್ ಮಾಡೋ ದಿನ. ನಾನು ಬೆಂಗಳೂರಿಗೆ ಹೋಗೋದಿದೆ, ಮಣಿಪಾಲ್ ಹಾಸ್ಪಿಟ್ಲು ಯಾರ್ದೋ ಒಬ್ರದ್ದು ಕೆಲಸ ಇದೆ, ಜೊತೆಗೆ ಹೋಗ್ತಾ ಇದ್ದೀನಿ. ರಾಜು ಗೌಡರು ಸಿಗ್ತಾರೆ ನಮ್ಮ ಲೀಡ್ರು, ಅವ್ರ ಜೊತೆ ಮಾತಾಡ್ತೀನಿ. ಕಾಂಗ್ರೆಸ್ ಭವನ್ದು ಕಂದಾಯ ಬ್ಯಾಲೆನ್ಸ್ ಇರೋದು ಒಂದು ಐದು ಲಕ್ಷ ಕಟ್ಸೋಕ್ಕೆ ಹೇಳ್ತೀನಿ, ನಿಮಗೂ ಫೋನ್ ಮಾಡಿಕೊಡ್ತೀನಿ, ಮಾತಾಡಿ ನೀವು ಕೇಳಿ ಅಂದರೆ ಅಯ್ಯೋ ನೀವು ಮಾತಾಡಿಸಿ ನಾನು ಹೇಳ್ತೀನಿ, ಒಂದು ಐದು ಲಕ್ಷ ಕಟ್ಟಲಿ, ಇಲ್ಲಿ ಸಣ್ಣ ಪಣ್ಣ ಏನೇನೋ ಪ್ರಾಬ್ಲಮ್ಸ್ ಇರುತ್ತೆ ಅದೇನೋ ಬಗೆಹರಿಸ್ಬಿಡ್ತೀವಿ ಅಂತನೂ ಮೇಡಮ್ ಅವರು ನನ್ನ ಹತ್ರ ಮಾತಾಡಿದ್ದಾರೆ. ಅವ್ರ ಫೋನ್ನಲ್ಲಿ ರೆಕಾರ್ಡಿಂಗು ಇರಬೇಕು. ಆವಾಗವರೆಗೂ ಅವ್ರದ್ದು ಯಾವ ಮೂಡೂ ನಮ್ಮ ಲೀಡರ್ ಮೇಲೆ ಕಂಪ್ಲೇಂಟ್ ಕೊಡಬೇಕು, ಪ್ರೊಟೆಸ್ಟ್ ಮಾಡಬೇಕು, ಏನು ಅದು ಇದು ಅಂತ ಏನೋ ಅವ್ರ ಮೈಂಡ್ನಲ್ಲಿ ಇಲ್ಲ. ಹತ್ತು ಗಂಟೆ ಆಗಿದ್ದ ಟೈಮ್ನಲ್ಲಿ ನಾನು ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು, ರೆಡಿ ಆಗಿದ್ದೆ. ನನಗೆ ಫೋನ್ ಕಾಲ್ ಬಂತು, ಮುನ್ಸಿಪಲ್ ಆಫೀಸ್ ಮುಂದೆ ನಿಮ್ಮ ಲೀಡರ್ ಬಗ್ಗೆ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಅಂತೇಳಿ. ಏನಪ್ಪ ಈ ವಿಚಾರ ಅಂತೇಳಿ ನಾನು ಮೇಡಮ್ ಅವ್ರಿಗೆ ಒಂದು ನಾಲ್ಕೈದು ಸತಿ ಕಾಲ್ ಮಾಡಿದೆ, ಫೋನ್ ರಿಸೀವ್ ಮಾಡಲಿಲ್ಲ. ಫೋನ್ ರಿಸೀವ್ ಮಾಡಲಿಲ್ಲ. ನಾನು ಸರಿ ಅಂತ ಹೇಳ್ಬಿಟ್ಟು ನಮ್ಮ ಮೌಲಾ ಕೌನ್ಸಿಲರ್ಗೆ ಏನೋ ಸ್ವಲ್ಪ ಅಲ್ಲಿ ಹೋಗಿ ನೋಡಿ ಅಂದರೆ ಅಲ್ಲಿ ನೀವು ಮೀಡಿಯಾ ಅವರ ಅಧಿಕಾರಿಗಳು ಸಿಬ್ಬಂದಿ ಎಲ್ಲರೂ ನಮ್ಮ ರಾಜುಗೌಡರು ಪರವ ವಿರುದ್ಧವಾಗಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ ಅಂತ ಮಾಹಿತಿ ಸಿಕ್ತು. ನಂತರ ನಾನು ಬೆಂಗಳೂರಿಗೆ ಹೋಗೋದು ಸ್ಟಾಪ್ ಮಾಡಿ ಏನಾಗುತ್ತೋ ನೋಡೋಣ ಅಂತ ಇಲ್ಲೇ ಇದ್ಬಿಟ್ವಿ. ಆವತ್ತು ನೈಟ, ಆವತ್ತು ಸಾಯಂಕಾಲ ನಾನು ಡಿ ಸಿ ಆಫೀಸ್ಗೆ ಹೋಗಿದ್ದೆ. ಯಾರೋ ನಮ್ಮ ಆಯುಕ್ತರು ಕಮಿಷನರ್ ಮೇಲೆ ಅವ್ರ ಮೇಲೇ ದೂರು ಬರ್ಕೊಂಡು ನಗರದಲ್ಲಿ ಏನೇನು ನಡೀತಾ ಇದೆ, ಏನೇನು ಆಗ್ತಾ ಇದೆ ಅಂತೇಳಿ ಲೆಟರ್ ರೆಡಿ ಮಾಡಿಕೊಂಡು ನಾವು ಕೆಲವು ಎಕ್ಸ್ ಕೌನ್ಸಿಲರ್ಸು ಎಲ್ಲರೂ ಸಹಿ ಹಾಕ್ಕೊಂಡು ನಾವು ಜಿಲ್ಲಾಧಿಕಾರಿಗಳಿಗೆ ಭೇಟಿ ಮಾಡೋಕ್ಕೆ ಹೋಗಿದ್ವಿ. ನಮ್ಮ ಜಿಲ್ಲಾಧಿಕಾರಿ ಸಾಹೇಬರು ಹೊಸದಾಗಿ ಬಂದಿರ ಬಂದಿದ್ದಾರೆ. ಎಲ್ಲ ನಗರಸಭೆಗಳದ್ದು ಮೀಟಿಂಗು ತಗೊಂಡಿದ್ರು. ನಾವು ಭೇಟಿ ಮಾಡೋಕ್ಕಾಗಲಿಲ್ಲ.
ಭೇಟಿ ಮಾಡೋಕ್ಕಾಗಲಿಲ್ಲ. ಆಮೇಲೆ ಮೇಡಮ್ ಆಚೆ ಬಂದರು, ಮೇಡಮ್ ಆಚೆ ಬಂದರು, ಕಮಿಷನರು. ನಾನು ಪ್ರಸ್ತಾಪ ಮಾಡಿದೆ, ಯಾಕೆ ಏನು ಹೆಂಗೆ ಯಾವ ಥರ ಇದು, ಪಾಪ ನೀವು ಏನಿದು ಸುಮ್ಮನೆ ಇದು ರಿಸ್ಕ್ ತಗೊಳ್ತಾ ಇದ್ದೀರಾ, ರಿಸ್ಕ್ ಅಂದರೆ ನಮ್ಮ ಲೀಡರ್ಸ್ ಬಗ್ಗೆ ಅಂತೆಲ್ಲ ಹೇಳಿದ್ರೆ ಅವ್ರು ಒಂದೇ ವರ್ಡ್ ಹೇಳಿದ್ದು, ನಿಮ್ಮ ಮೇಲೆ ನನಗೆ ಗೌರವ ಇದೆ, ನಾನು ಗೌರವ ಕೊಡ್ತೀನಿ, ಇನ್ನು ಎಲ್ಲರಿಗೂ ನಾನು ಗೌರವ ಕೊಡ್ತೀನಿ. ಇದಕ್ಕೆ ಹಿಂದೆ ನಾನು ಹೇಳೋಕ್ಕೆ ಮೂಕವಾಗಿ ಜನರಲ್ ಆಗಿ ಮಾತಾಡಿದ್ದು, ನಾಗರಾಜ್ ಇದ್ದ ಆರ್ I, ನಾನು ಮೇಡಮ್, ನಮ್ಮ ಮಾಜಿ ಕೌನ್ಸಿಲರ್ ಆದಿಲ್ ಅವರಿದ್ದರು, ಸಿ ಎಂ ಬಾಬು ಇದ್ದರು, ಒಂದು ಮಕ್ಸೂದ್ ಇದ್ದ, ನಾವು ನಾಲ್ಕು ಜನ ಹೋಗಿದ್ರು. ನಮ್ಮ ಅಧ್ಯಕ್ಷರು ಕರೆದ್ರೆ ಅವರು ಬೆಂಗಳೂರಿನಲ್ಲಿದ್ದರು, ಸಮಯ ಅವರು ಇರಲಿಲ್ಲ. ಇದು ಹೇಳಿ ನನಗೆ ಒತ್ತಡಗಳು ಜಾಸ್ತಿ ಇದೆ. ನಮ್ಮ ಯಜಮಾನರು ಫೋನ್ ಮಾಡಿದ್ರು ನಾನು ಅವ್ರಿಗೂ ಹೇಳ್ಬಿಟ್ಟಿದ್ದೀನಿ, ನಮ್ಮ ತಂದೆಗೂ ಹೇಳ್ಬಿಟ್ಟಿದ್ದೀನಿ, ಇದಕ್ಕೆ ದಯವಿಟ್ಟು ನೀವು ನನಗೆ ರಿಕ್ವೆಸ್ಟ್ ಮಾಡಬೇಡಿ ಅಂತೇಳಿ. ಬಂದು ಇಲ್ಲಿ ಎಂಟು ಎಂಟುವರೆಗೆ ನಮ್ಮ ಲೀಡರ್ ರಾಜು ಗೌಡ ವಿರುದ್ಧವಾಗಿ ಅವರು ಕಂಪ್ಲೇಂಟು ಲಾಗ್ ಮಾಡಿರೋದು ನಮಗೆ ಮಾಹಿತಿ ಬಂದಿದೆ. ಇದು ವಾಸ್ತವಾಂಶ. ಫೋನ್ ರೆಕಾರ್ಡಿಂಗ್ನಲ್ಲಿ ಏನಿದೆ ನೀವೇ ಆಚೆ ತೆಗೆಸಿ, ಯಾರು ಏನು ಮಾತಾಡಿದ್ದಾರೆ, ಏನಾಗಿದೆ, ಯಾರ್ಯಾರು ಕುಂಬಕ್ಕಿದೆ ಎಲ್ಲ ಇರುತ್ತೆ. ಯಾರ್ಯಾರು ಫೋನ್ ಮಾಡಿದ್ದಾರೆ, ಆ ಫೋನು ದುಬೈನಿಂದ ಅವ್ರ ಯಜಮಾನರು ಕಳಿಸಿರೋದಂತೆ, ಯಾರನ್ನ ಮಾತಾಡಲಿ ರೆಕಾರ್ಡಿಂಗ್ ಆಗತ್ತಂತ ಅವರೇ ನಮಗೆ ಸ್ವತಃ ಹೇಳಿರೋದು. ಇದೊಂದು. ಆಮೇಲೆ ಅವ್ರ ಮೇಲೆ ಬೇಕಾದಷ್ಟು ಅಲಿಗೇಷನ್ಸು ಇದೆ. ಅಲಿಗೇಷನು ನಮ್ಮ ಇಂಟೈರ್ ನಗರದಲ್ಲಿ ಅವರು ಹೊಸ ಹೊಸದಾಗಿ ಜಾಬ್ನಲ್ಲಿ ಬಂದಿರೋದು. ಅವರು ನಮ್ಮ ನಗರಸಭೆ ಆಡಳಿತದ ಬಗ್ಗೆ ಒಂದು ಫಿಫ್ಟಿ ಪರ್ಸೆಂಟ್ ಗೊತ್ತಿರ್ಬೋದು, ಫಿಫ್ಟಿ ಪರ್ಸೆಂಟ್ ಗೊತ್ತಿಲ್ಲದಿರ್ಬೋದು. ಈಗ ನೋಡಿ, ಎರಡು ಸಾವಿರದ ಹದಿನಾರನಲ್ಲಿ ಗೆಜೆಟ್ ನೋಟಿಫಿಕೇಶನ್ ಆಗಿದೆ. ನಮ್ಮ ಟೌನ್ ಇಂಟೈರ್ ಸರೌಂಡಿಂಗ್ ಅಕ್ಕಪಕ್ಕ ಯಾವ್ಯಾವ ಸರ್ವೆ ನಂಬರ್ಸ್ ಇದೆ ಇವೆಲ್ಲ ಸರ್ಕಾರ ಹಸ್ತಾಂತರ ಮಾಡಿದೆ. ಇಂಟೈರ್ ಟೌನ್ ಹಸ್ತಾಂತರ ಮಾಡಿದ್ದಾರೆ. ಈ ಹಸ್ತಾಂತರ ಮಾಡಿರೋ ಏನೇನು ಸರ್ವೆ ನಂಬರ್ಸ್ ಇದೆ ಆ ಲಿಮಿಟ್ ಎಲ್ಲ ಅವರು ಕಂಟ್ರೋಲ್ ತಗೋಬೇಕು, ರೆವಿನ್ಯೂ ಇನ್ಕ್ರೀಸ್ ಮಾಡ್ಕೋಬೇಕಂದ್ರೆ ನಗರಸಭೆಗೆ. ಯಾವತ್ತು ಇನ್ಕ್ರೀಸ್ ಮಾಡ್ಕೊಂಡಾರೆ ನಗರಸಭೆಗೆ ಆದಾಯ ಬರುತ್ತೆ, ಸುಮಾರು ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇದರಲ್ಲಿ ಇರೋದು ಕೈ ಬಿಟ್ಬಿಟ್ಟಿದ್ದಾರೆ. ಈಗ ಹೊಸದಾಗಿ ಇಲ್ಲಿ we are development ಏನೋ ಅಂತ ಒಂದು ಸರ್ವೆ ನಂಬರು ನೂರ ಮೂವತ್ತು ಎರಡು ನೂರ ಮೂವತ್ತ್ಮೂರು ಅದು ಇದು ಸಮಯ ಎಲ್ಲ ಇದೆ ನನ್ನ ಹತ್ರ.
ಪಂಚಾಯತ್ಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ ಅಂತ ಮಾಹಿತಿ ಇದೆ. ನಗರಸಭೆಯಿಂದ ಖಾತೆಗಳಾಗ್ತಾ ಇಲ್ಲ ಅಂತೇಳಿ ನನಗೆ ಕೇಳಿ ಬಂದಿದೆ. ಇನ್ನೂ ದಾಖಲೆ ನನಗೆ ಬಂದಿಲ್ಲ. ಅದು ಲೆಟರ್ ರೆಡಿ ಮಾಡಿದ್ದೀನಿ, ಲೆಟರಲ್ಲಿ ಹಸ್ತಾಂತರ ಮಾಡ್ತೀನಿ. ಸುಮಾರಲ್ಲಿ ಮುನ್ನೂರು ಸೈಡ್ ಏನೋ ಮಾಡಿದ್ದಾರೆ. ಮುನ್ನೂರು ಸೈಡಿಗೂ ಕಟ್ಕೊಂಡು ಅವ್ರಿಗೆ ನಮ್ಮ ನಗರಸಭೆಯಿಂದ ಎ ಖಾತಾನೋ ಬಿ ಖಾತಾನೋ ವಗೇರ ವಗೇರ ಕೊಡ್ತಾರೆ. ವರ್ಷ ವರ್ಷ ಯಾರು ತಗೊಳ್ತಾರೆ ಅವರೆಲ್ಲ ರೆವಿನ್ಯೂ ಸೋರ್ಸ್ ಅಂತ. ಇದು ಬೇಜವಾಬ್ದಾರಿಯಾಗಿ ಒಂದು ಪಾರ್ಟ್ ಪಾರ್ಟ್ ನಾನು ಡಿ ಸಿ ಅವ್ರಿಗೆ ಕೊಟ್ಟಿರೋದು. ಈಗ ನೀವು ಮೀಡಿಯಾನಲ್ಲಿ ನೀವು ಸಿ ಸಿ ಕ್ಯಾಮ್ರಾದಲ್ಲಿ ಅಕ್ಕಪಕ್ಕ ಎಲ್ಲ ಇರೋದು ನೋಡಿದ್ದೀರಾ. ಇದರಲ್ಲಿ ಸ್ಪೆಸಿಫಿಕ್ ಆಗಿ ಹೇಳಿದ್ದೀನಿ, ಕೆಲವು ಪಕ್ಷಗಳದ್ದು, ರಾಜಕೀಯ ಪಕ್ಷದ ಕಟೌಟ್ಸ್ ಅಲ್ಲೇ ಇದೆ, ಊರಿನಲ್ಲಿ ಎಲ್ಲ ಓಡಾಡ್ತಾ ಇದೆ. ನಾನು ಜಿ ಪಿ ಎಸ್ ಫೋಟೋ ತೆಗೆದಿದ್ದೀನಿ, ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದಿದ್ದೀನಿ. ಇದ್ರದ್ದು ಆ ಕಟೌಟ್ಸ್ನಲ್ಲಿ ಡೇಟ್ ಸಮೇತ ಇದೆ. ಕಟೌಟ್ಸ್ನಲ್ಲಿ ಡೇಟ್ ಸಮೇತ ಇದೆ, ಯಾವತ್ತು ಕಟ್ಟಿದ್ದಾರೆ ಅಂತ ಡೇಟ್ ಸಮೇತ ಇದೆ. ಊರಿನಲ್ಲಿ ಎಲ್ಲ ಕಡೆ ಅಲ್ಲಾಡ್ತಾ ಇದೆ ಕಟೌಟ್ಸ್, ಡೇಟ್ ಸಮೇತ ಇದೆ. ಇದ್ರದ್ದು ಸಂಪೂರ್ಣ ಇವರು ಕಟೌಟ್ಸ್ ಪೇಮೆಂಟ್ ಕಟ್ಸ್ಬಿಟ್ಟು ಕಟ್ಸ್ ಕಟ್ಸ್ಕೊಂಡಿರ್ಬೇಕು ನಮ್ಮ ನಗರಸಭೆಗೆ. ಈಗ ನಾನು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಮೊನ್ನೆ ಜಿಲ್ಲಾಧಿಕಾರಿಗಳ ಇವೆಲ್ಲ ಹಾಕಿ ನೆಕ್ಸ್ಟ್ ಡೇ ಎಲ್ಲ ತೆಗ್ಸಾಕಿದ್ದಾರೆ. ಇವರು ರೆವಿನ್ಯೂ ಕಟ್ಸ್ಕೊಂಡು ಲೀಗಲ್ ಆಗಿ ಇದ್ದಿದ್ರೆ ತೆಗುವಂತ ಪ್ರಮೇಯ ಏನು? ಮಾನ್ಯ ಕಮಿಷನರು ಮೇಡಮ್ ಅವರು, ಇಂಥವು ಒಂದಲ್ಲ ಹತ್ತಿದೆ. ಇದು ಒಂದು ಅವ್ರದ್ದು ಲೋಪದೋಷಗಳು. ನಾನು ಡಿ ಸಿ ಅವ್ರ ಗಮನಕ್ಕೂ ತಂದಿದ್ದೀನಿ ವಿತ್ ಎಲ್ಲ ಡಾಕ್ಯುಮೆಂಟ್ಸ್ ಹಾಕಿ. ಅವರು ಅವ್ರ ಗಮನಕ್ಕೆ ಬಂದಿದ್ರೆ ಮಾಹಿತಿ ತಗೊಂಡು
ನಾನು ಹೇಳ್ತಾ ಇರೋದು ಸರ್, ನಿಮ್ಗೆ ಹಂಗಾದ್ರೆ ಮಾಹಿತಿ ಇದೆ ಅಂತ ಆಯ್ತು.
ಜನರ ಮಧ್ಯೆ
ಕಾಂಗ್ರೆಸ್ ಪಕ್ಷದ ಒಂದು ಗುಂಪು ಅಂದ್ರೆ ನಿಮಗೆ ಅಲ್ಲ, ನಮಗ್ ಗೊತ್ತು, ನೀವು ಸರ್ಕಾರದ ಅದಕ್ಕಾಗಿ ಹೇಳಿದ್ದು, ಅದು ಸರ್ಕಾರ ನಾಲ್ಕನೇ ಅಂಗ.
ಅಲ್ಲ, ಜನರ ಮಧ್ಯೆ ಮಾಹಿತಿ ಚರ್ಚೆ ಗ್ರಾಸವಾಗ್ತಾ ಇದೆ.
ಇವತ್ತು ಯಾವುದೇ ರೀತಿಯಾಗ್ಲಿ ನಿಮ್ಗೆ ಮಾಹಿತಿ ಇರ್ತದೆ. ಪೊಲೀಸ್ ಇಲಾಖೆಯವರ ಹತ್ರ ಏನು ಮಾಹಿತಿ ಇದೆಯೋ ಅದು ಸಂಪೂರ್ಣ ಮಾಹಿತಿ ನಿಮ್ಮ ಬಳಿನೂ ಇರ್ತದೆ. ದಯವಿಟ್ಟು ಅವ್ ಅದ್ರ ಬಗ್ಗೆ ನೀವು ಚರ್ಚೆ ಮಾಡಿ. ಅವ್ರು ಯಾರು ಅಂತ ನಿಮ್ಗೆ ಮೀಡಿಯಾ ಇದೆ, ನೀವೇ ಹೇಳಿ, ಇಲ್ಲ ಪತ್ರಿಕೆಗಳಲ್ಲಿ ಬರೀರಿ, ಸಮಾಜಕ್ಕೆ ಅರ್ಥ ಮಾಡಿಸಿ, ಅದು ಜನತೆಗೆ ಒಂದು ಮಾಹಿತಿ ಸಿಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಹಾಂ ಹಾಂ.
ಈಗ ಯಾವುದೇ ಒಂದು ಘಟನೆ ನಡೆದಾಗ, ಘಟನೆ ನಡೆದಂಥ ಸಂದರ್ಭದಲ್ಲಿ ಫಸ್ಟು ಪ್ರತಿಭಟನೆ ಒಂದು ಆರೋಪಗಳನ್ನು ಮಾಡ್ತಾರೆ. ಈ ಒಂದು ಘಟನೆಗೆ ಸಂಬಂಧಪಟ್ಟಂಗೆ ಇಲ್ಲಿ ಪ್ರತಿಭಟನೆಗೆ ಮುಂಚಿತವಾಗಿ ಮನವಿ ಕೊಡೋದಕ್ಕೆ ಮುಂಚಿತವಾಗಿ ಚಿಂತಾಮಣಿಯಿಂದನೇ ಒಂದು ಪೌರಾಯುಕ್ತರು ಕಿಡಿಗೇಡಿ ಅಂತೇಳಿ ಎಲ್ಲ ಒಂದು ಹೋರಾಟ ಶುರುವಾದ ಹಿನ್ನೆಲೆಯಲ್ಲಿ ಅಲ್ಲಿ ಒಂದು ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ತಕ್ಕಂಥ ತಾಲೂಕಿಂದನೇ ಈ ಥರ ಬರುತ್ತೆ. ಏನು ಏನು ನೀವು ಇದ್ರ ಬಗ್ಗೆ ಏನು
ಸರ್, ಹೇಳಿದ್ರೆ ಇದೇ ವಿಚಾರನೇ. ಈಗ ಒಂದೊಂದು ಹೇಳಿಕೆಗಳು ಒಂದೊಂದ್ ತರ ಬರ್ತಾ ಇದೆ ಅಂದ್ರೆ ನಿಮ್ಗೆಲ್ಲ ಸಂಪೂರ್ಣ ಮಾಹಿತಿ ಇದೆ. ಎಲ್ಲಿಂದ ಇದು ಮೊದಲಿಗೆ ಪ್ರಚಾರಕ್ಕೆ ಬಂತು ಅಂದ್ರೆ ಅಲ್ಲೇನೋ ಮಾಹಿತಿ ಇದೆ ಅಂತ ಅರ್ಥ. ಅದು ಏನು ಅಂತೇಳಿ ನೇರವಾಗಿ ನೀವು ಅಲ್ಲಿ ಕೇಳಿದ್ರೆ ಅದು ಅದು ಸ್ಪಷ್ಟವಾಗಿ ಸಿಗುತ್ತೆ.
ಸ್ಪಷ್ಟವಾಗಿ ಸಿಗ್ಬೇಕಂದ್ರೆ ತನಿಖೆ ಹಂತದಲ್ಲಿರೋ ಅಲ್ಲ, ಈಗ ಮಾಡ್ತಾ ಇರೋದು ತನಿಖೆಯಲ್ಲಿದೆ ಅಲ್ವಾ?
ಯಾವಾಗ ಮಾಡಿದ್ರು?
ಅದೆಲ್ಲ ಗೊತ್ತಾದ್ಮೇಲೆ ಮಾಡಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ.
ನಾವು ಅದಕ್ಕೋಸ್ಕರನೇ ತಾಳ್ಮೆಯಿಂದ ಇದ್ವಿ. ನಮ್ಗನ್ಸಿತ್ತು ಬೇಗನೆ ಬೇಲಾಗುತ್ತೆ ಅಂತ. ಆದ್ರೆ ಈ ಮಾಧ್ಯಮಗಳಲ್ಲಿ ಬಿತ್ತರಿಸಿದಂತ ರೀತಿ ನೀತಿಗಳು ಮತ್ತೆ ಜನರ ಯಾರ್ಯಾರು ಪಕ್ಷದಿಂದ ಏನೇನ್ ಕೆಲಸ ಮಾಡ್ಬೇಕು ಅದಕ್ಕೆ ಮಾಡೋದಕ್ಕೆ ಅವ್ರದೇ ಆದಂತ ಶೈಲಿಯಲ್ಲಿ ಮಾಡ್ತಾ ಇದ್ದಾರೆ. ಅವರು ಒಂದು ಸಭೆ ಕರೀತಾರೆ, ಎಲ್ಲಾರು ಕೂಡ ಒಂದು ಆದೇಶ ಮಾಡ್ತಾರೆ. ಅವ್ರಿಗೆ ಆದಂತ ಯಾರು ಕಾರ್ಯಕರ್ತರು ಇರ್ತಾರೆ, ಅಪ ಈಗ ಚಿಮುಲ್ ಚಿಮುಲ್ ಎಲೆಕ್ಷನ್ಗೆ ಸಂಬಂಧಪಟ್ಟಂತ ವೋಟಿಂಗ್ ಯಾರ್ಯಾರು ಆಗ್ಬೇಕು ಅವರೆಲ್ಲ ನೇರ ಸಂಪರ್ಕ ಇದ್ದಾರೆ. ಈಗಾಗಲೇ ಮೀಟಿಂಗ್ಗಳು ಮಾಡಿದ್ದೆ ಕಾಂಗ್ರೆಸ್ ಆಫೀಸಲ್ಲಿ. ನಾವು ಕಳೆದ ಬಾರಿ ನಾವೆಲ್ಲ ಎರಡು ಈಗಾಗಲೇ ಎರಡು ಮೂರು ಬಾರಿ ಮೀಟಿಂಗ್ ಕರೆದಿದ್ದೀವಿ ಅವ್ರಿಗೆ.
ಮಾಜಿ ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಶಶಿ ಅವರು ಹೇಳಿದ್ದಾರೆ.
ಶಶಿ ಅವರು
ಅಲ್ಲಲ್ಲ, ಬ್ಲಾಕ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಈಗ ಏನು ಇದು ಮಾಡಿದ್ದಾರೆ, ಆರೋಪ ಮಾಡಿದ್ದಾರೆ, ಅವರೇ ಕರ್ಕೊಂಬಂದ್ ಬಿಟ್ಟಿದ್ದು.
ಅಲ್ಲ, ಈ ಘಟನೆ ಬಗ್ಗೆ ಅವರು ಬೇಸರ ವ್ಯಕ್ತಪಡಿಸಿದ್ದಾರೆ.
ಅಲ್ಲ, ನಾವ್ ಯಾರು ಹೋಗಿರ್ಲಿಲ್ಲ, ಅವರೇ ರಾಜಗೌಡರ ಅಭ್ಯರ್ಥಿ ಆಗಿರ್ತಾರೆ ಅಂತ ಆಮೇಲೆ ಅವ್ರು ಬಿಟ್ಟು ಅವ್ರು ಬಿಟ್ಟ ಮೇಲೆ ಹತ್ತು ವರ್ಷಗಳಿಂದ ಯಾವ್ದು ಪಕ್ಷಕ್ಕೆ ಕಪ್ಚುಕ್ಕೆ ತಂದಿರಲಿಲ್ಲ ರಾಜಗೌಡರು.
ಹೌದು, ನಾವು ಇಂಥ
ಯಾವ್ದು ಕಪ್ಚುಕ್ಕೆ ಪಕ್ಷಕ್ಕೆ ಬೇರೆ ಪಕ್ಷಕ್ಕೆ ಓಟ್ ಮತ ಹಾಕ್ಸ್ಬೋದಾಗಿರ್ಬೋದು, ಪಕ್ಷದ್ದು ವಿರೋಧ ಚಟುವಟಿಕೆ ಮಾಡೋದಿರ್ಲಿಲ್ಲ. ಅಚಾತುರ್ಯವಾಗಿ ಆ ಹೆಣ್ಮಕ್ಳ ಬಗ್ಗೆ ಮಾತಾಡಬಾರ್ದಾಗಿತ್ತು, ಅದು ತಪ್ಪಾಗಿದೆ ಅಂತ ಅವ್ರು ಮಾತಾಡಿದ್ದಾರೆ. ಅದು ಬಿಟ್ಟರೆ ರಾಜಿ ರಾಜೇಗೌಡರೇನು ಪಕ್ಷದ ವಿರೋಧಿ ಚಟುವಟಿಕೆ ಮಾಡಿಲ್ವಲ್ಲ
ಸರ್. ಓಕೆ, ಈಗ ಸುದ್ದಿ
ಅದು ಅದನ್ನ ಸಾರಿ ಏನು ಕ್ಷಮೆ ಕೇಳಬೇಕು ಅಂತೇಳಿ ನಮ್ಮ ಹತ್ರ ಮಾತಾಡಿದ್ದಾರೆ. ಆ ರಾಜು ರಾಜೇಗೌಡರು ಮಾತಾಡೋದು ತಪ್ಪೆ, ನಾವು ಸರಿ ಅಂತ ಹೇಳಲ್ಲ. ನಾನು ಮಾತಾಡಿರೋ ಆಡಿಯೋ ಬೇರೆ, ಕೇಸ್ ಅಲ್ಲಿ ಆಗಿರೋ ಏನು ಇದು ದಾಖಲೆ ಆಗಿರೋ ಆಡಿಯೋ ಬೇರೆ. ಅದು ನಮ್ಮ ಹತ್ರ ಮಾತಾಡಿದಾಗ ಅದನ್ನ ಹೇಳಿದ್ರು, ಏನು ಇದು ದಾಖಲೆ ಆಯ್ತಲ್ಲ, ಎಫ್ I R ದಾಖಲೆ ಹಾಕೋದು ನಮ್ಮ ಹತ್ರ ಮಾತಾಡಿದ್ರು. ನಾವು ಏನು ಏನೇನು ಏನಿದೆ ಏನೇ ಆಗಿದೆ ಅಂತಂದ್ರೆ, ಅಪ್ಪ ನಾನು ಮಾತಾಡಿದೆ ಬೇರೆ, ಆಯಮ್ಮ ಈಗ ರಿಲೀಸ್ ಮಾಡಿರೋ ಆಡಿಯೋನೇ ಬೇರೆ. ಅದರಿಂದ ಈಗ ನಾವು ಕಾನೂನಾಗಿ ಹೋರಾಟ ಮಾಡ್ತಾ ಇದ್ವಿ, ಅದೆಲ್ಲ ಮುಗೀಲಿ, ಅದನ್ನ ಸ್ಪಷ್ಟನೆ ನಾನು ಒಂದು ಕೊಡ್ತೀನಿ ಅನ್ನೋ ಮತ್ತೆ ಮಾತಾಡಿದೆ. ಆ ಆಡಿಯೋ ರಾಜೇಗೌಡರು ಮಾತಾಡೋದಲ್ಲ, ರಾಜೇಗೌಡರು ಮಾತಾಡಿದ್ದಾರೆ, ಪ್ರೆಸ್ ಬಗ್ಗೆ ಮಾತಾಡಿದ್ದಾರೆ. ಅದು ಬಿಟ್ಟು ಬೇರೆ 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 ವಿಷಯಗಳಿದೆ ಇದರಲ್ಲಿ ಆಡಿಯೋದಲ್ಲಿ, ಅದು ರೀಕ್ರಿಯೇಷನ್ ಮಾಡಿರೋದು.
ಈಗ ತಲೆ ಮರೆಸಿಕೊಂಡಿದ್ದಾರೆ ಅಂತ ಆರೋಪ ಇದೆ ಸರ್. ಈಗ ಅವ್ರು ಬಂದು ಕಾನೂನಾತ್ಮಕವಾಗಿ ಸರೆಂಡರ್ ಆಗಿ ಮುಂದಿನ ಕಾನೂನು ಹೋರಾಟವನ್ನು ಮಾಡಬಹುದಾಗಿತ್ತಲ್ವಾ? ಈಗ ಒಬ್ಬ ನಾಯಕರೇ ಈಗ ತಲೆ ಮರೆಸ್ಕೊಂಡಿದ್ದಾರೆ ಅಂತ ತಾಲೂಕಲ್ಲಿ ಕೆಟ್ಟ ಹೋದಾಗ ಅವ್ರು ನಂಬ್ಕೊಂಡಿರ್ತಕ್ಕಂಥ ಫಾಲೋವರ್ಸ್ ಆಗ್ಬೋದು, ಬೆಂಬಲಿಗರಾಗ್ಬೋದು, ಅವ್ರ ಆತ್ಮಸ್ಥೈರ್ಯವನ್ನು ಯಾವ ತರ ಮುಂದೆ ಇಟ್ಕೊಳ್ಳಿಕ್ಕೆ ಸಾಧ್ಯ?
ಆತ್ಮಸ್ಥೈರ್ಯ ಯಾರು ಕಳ್ಕೊಂಡಿಲ್ಲ. ರಾಜೇಗೌಡರು ಬರೇ ಬರ್ತಾರೆ, ಇವತ್ತಿಲ್ಲ ನಾಳೆ ಬರೇ ಬರ್ತಾರೆ. ಏನು ಇದು ಇದಾಗಬೇಕಾಗಿತ್ತು, ಏನು ಬೇಲಾಗು ಬೇಲಾಗುತ್ತೆ, ಇವತ್ತಾಗುತ್ತೆ ನಾಳೆ ಆಗುತ್ತೆ ಅನ್ನೋ ಉಮ್- ಉಮ್- ಕಾ- ಕಾಯ್ತಾ ಇದ್ದೀವಿ. ಇವತ್ತಿನ ನಾಳೆ ಎಫ್ I R ಇದು ಕೇಸ್ ಇದು ಯಾಕೆ ಬೇಲ್ ಆಗುತ್ತೆ, ಬರೇ ಬರ್ತಾರೆ. ನಮ್ಮ ರ- ನಾಯಕರು ಕೋಚಿಮಲ್ ಚುನಾವಣೆಯಲ್ಲಿ ಪ್ರತಿಯೊಬ್ಬ ಇವ್ರನ್ನು ಮಾತಾಡ್ತಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಅಭ್ಯರ್ಥಿ ಆದ್ರೂ ಅವ್ರಿಗೆ ಸಹಾಯ ಮಾಡಿ ಎಲೆಕ್ಷನ್ ಮಾಡಿಸ್ತಾರೆ. ಯಾರು ನಮ್ಮ ಕಾ- ಕಾರ್ಯಕರ್ತರು ಯಾರು ನಿಂತಿದ್ದಾರೆ ಈಗ ಮುಖಂಡರು, ಅವ್ರು ಗೆಲ್ಲೇ ಗೆಲ್ತಾರೆ, ಅದ್ರಲ್ಲಿ ಎರಡನೇ ಮಾತಿಲ್ಲ. ಈಗ ಆಲ್ರೆಡಿ ಆಲ್ರೆಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ರಾಜ ಸನಾ ರಾಜೇಗೌಡರು ಡೆಲಿಗೇಟ್ಸ್ ಫೋನ್ ಮಾಡಿ ಮಾತಾಡ್ತಾ ಇದ್ದಾರೆ. ಯಾರ ಯಾರನ್ನ ಅಭ್ಯರ್ಥಿ ಆಗಿರಪ್ಪ, ನಿಮ್ಮ ನಮ್ಮ ನಾಯಕರು ಇಲ್ಲಿ ಇಲ್ಲೇ ಇರ್ಬೋದು, ಬರ್ತಾರೆ, ಇವತ್ತಿನ ನಾಳೆ ಬರ್ತಾರೆ, ಹ್ಮ್, ನೀವು ಎಲೆಕ್ಷನ್ ಬಗ್ಗೆ ಕುಂತು ಕುಂತಿತ ಆಗ್ಬೇಡ್ರಿ ಅಂತ.
ಇನ್ನು ಮುಂದೆ ಅದನ್ನು.